Kalburgi ಮಹಾನಗರ ಪಾಲಿಕೆಯ ನೂತನ ಮೇಯರ್ ವರ್ಷಾ ರಾಜೀವ್ ಜಾನೆ ಹಾಗೂ ಉಪ ಮೇಯರ್ ತೃಪ್ತಿ ಎಸ್ ಅಲ್ಲದವರು ಇಂದು ಪದಗ್ರಹಣ ಮಾಡಿದರು. ಕಲಬುರಗಿ ಮಹಾನಗರ ಪಾಲಿಕೆಯ ನೂತನ ಮೇಯರ್ ವರ್ಷಾ ರಾಜೀವ್ ಜಾನೆ ಅವರು ತಮ್ಮ ಕೊಠಡಿ ಸಂಖ್ಯೆ ಮೂವತ್ತರಲ್ಲಿ ಹಾಗೂ ಉಪ ಮೇಯರ್ ತೃಪ್ತಿ ಎಸ್ ಅಲ್ಲದ್ ಅವರು ತಮ್ಮ ಕೊಠಡಿ ಸಂಖ್ಯೆ ಮೂವತ್ತೊಂದರಲ್ಲಿ ಪದಗ್ರಹಣ ಮಾಡಿದರು.
ಮತ್ತು ಕಲಬುರಗಿ ಮಹಾನಗರ ಪಾಲಿಕೆಯ ಮೇಯರ್ ಮತ್ತು ಡೆಪ್ಟಿ ಮೇಯರ್ ಅಧಿಕಾರ ಸ್ವೀಕಾರ ಸಮಾರಂಭ. ನಾನು ಈಗಾಗಲೇ ಮೊದಲೇ ಹೇಳಿದಂತೆ ಕಲಬುರಗಿ ಇತಿಹಾಸದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಸನ್ಮಾನ್ಯ ದಿವಂಗತ ಗುಂಡೂರಾಯರ ಮುಖ್ಯಮಂತ್ರಿಗಳಾಗಿದ್ದಾಗ ಆಗಿನ ಪೌರಾಡಳಿತ ಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ದಿವಂಗತ ಧರ್ಮ್ ಸಿಂಗ್ ಸಾಹೇಬರು ಮತ್ತು ಇನ್ನೋರ್ವ ಮಂತ್ರಿ ಆಗಿರ್ತಕ್ಕಂಥ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು, ನಮ್ಮ ನಾಯಕರಾದ ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇದ್ದಾಗ ಅವರು ಈ ಮಹಾನಗರ ಪಾಲಿಕೆಯನ್ನು ಘೋಷಣೆ ಮಾಡಿದರು. ಅಲ್ಲಿಂದ ಇಲ್ಲಿವರೆಗೆ ಇಪ್ಪತ್ತ್ಮೂರನೇ ಮೇಯರನ್ನು ಇವತ್ತು ಆಯ್ಕೆ ಮಾಡಿದ್ದೇವೆ. ನಮ್ಮ ಒಂದು ಎಪ್ಪತ್ತೆರಡರಿಂದ ನಾನು ನೋಡ್ತಾ ಬಂದಿದ್ದು, ಅವರಿರುವರು ಏನು ಹೇಳ್ತಿದ್ರು ಅದನ್ನೇ ಫೈನಲ್ ಆಗಿ ಹೈಕಮಾಂಡ್ ತೀರ್ಮಾನ ನಮ್ಮ ತೀರ್ಮಾನ ಅಂತ ಹೇಳಿ ಇವತ್ತಿನಿಂದ ನಡೆದುಕೊಂಡು ಬಂದಿದ್ದೀವಿ. ಅದೇ ಪ್ರಕಾರ ಇವತ್ತು ಈ ಮೇಯರ್ ಚುನಾವಣೆಯಲ್ಲಿ ಕೂಡ, ಡೆಪ್ಟಿ ಮೇಯರ್ ಚುನಾವಣೆ ಎರಡೂ ಚುನಾವಣೆಯಲ್ಲಿ ಕೂಡ ಹೈಕಮಾಂಡಿನ ಆದೇಶ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಪ್ರಿಯಾಂಕ್ ಅವರು, ಶರಣಪ್ರಕಾಶ್ ಪಾಟೀಲರು, ಅಜಯ್ ಸಿಂಗ್ ಅವರು ಎಲ್ಲರೂ ಸೇರಿ ಒಂದು ನಿರ್ಣಯವನ್ನು ಮಾಡಿ ಏನು ಹೇಳಿದರು ಅದರ ಪ್ರಕಾರ ಏನಪ್ಪ ಅಂದರೆ ಎಲ್ಲ ನಮ್ಮ ಪಕ್ಷದ ಮತ್ತು ಬೆಂಬಲಿತ ಅಭ್ಯರ್ಥಿಗಳು ಕೂಡ ಎಲ್ಲರೂ ಸೇರಿ ಒಮ್ಮತದಿಂದ ಮೇಯರ್ ಮತ್ತು ಡೆಪ್ಟಿ ಮೇಯರಾಗಿ ಆಯ್ಕೆ ಮಾಡಿದರು. ಆದರೆ ಇವತ್ತು ಅವರು ಚಾರ್ಜ್ ತೊಗೊಂಡಿದ್ದಾರೆ, ಅವರಿಗೆ ಶುಭ ಆಗಲಿ. ಎಲ್ಲ ರೀತಿಯಿಂದ ಸಹಕಾರವನ್ನು ನಾವು ಕೊಟ್ಟು ಈ ಕಲಬುರಗಿ ಮುನ್ನಡೆ ಆಗ್ತಕ್ಕಂಥ ರೀತಿಯಲ್ಲಿ, ಸುಧಾರಣೆ ಆಗ್ತಕ್ಕಂಥ ರೀತಿಯಲ್ಲಿ ಎಲ್ಲ ಕೆಲಸಗಳಿಗೆ ಕೂಡ ನಮ್ಮ ಸಹಕಾರ ಇರ್ತದೆ. ಎಲ್ಲರಿಗೂ ಕಲಬುರಗಿ ಜಿಲ್ಲೆ ಜನತೆಗೆ, ಮಾಧ್ಯಮದ ಎಲ್ಲ ಮಿತ್ರರಿಗೂ, ಎಲ್ಲ ಶಾಸಕರಿಗೂ, ಮಹಾನಗರ ಪಾಲಿಕೆ ಸದಸ್ಯರಿಗೂ ಶುಭವನ್ನು ಕೋರುತ್ತೇನೆ.
अस्सलाम वालेकुम वरहमतुल्लाहि वबरकातुहू। आज मेयर और डिप्टी मेयर का चार्ज था। हम माशाल्लाह से हमारी पार्टी कांग्रेस पार्टी से मेयर और डिप्टी मेयर चार्ज लिए हैं। श्रीमती वर्षा राजू जाने ने मेयर का चार्ज लिया है और तृप्ति लाके डिप्टी मेयर का चार्ज लिए हैं। आ, मैं यहाँ पर अल्लाह का शुक्र अदा करती हूँ। लास्ट टाइम भी कांग्रेस का ही मेयर डिप्टी मेयर बना था। इंशाल्लाह आने वाले दो साल भी कांग्रेस पार्टी से ही मेयर डिप्टी मेयर बनेंगे और मुझे उम्मीद है अच्छा काम करेंगे ये दोनों लेडीज़। क्या आप गुलबर्गा में आप लोग देख रहे हैं कि मैं एक एम एल ए हूँ, R C, D C, A C सब ये दोनों मेयर डिप्टी मेयर दोनों लेडीज़ है। हम सब काफ़ी लेडीज़ है, है इत्तेफाकन सब, तो इंशाल्लाह हम सब मिलकर अच्छा काम करेंगे। मुझे उम्मीद है ये मेयर डिप्टी मेयर भी बहुत अच्छा काम करेंगे। तो आप तमाम का शुक्रिया, आप लोग यहाँ आए।
ग्रीन सिटी का सपना है, वो क्या ग्रीन सिटी के?
जी जी अभी एक मेयर से मैं, मेयर मैडम ने कहा ना कि हम तीनों मिलकर इंशाल्लाह ताला ग्रीन सिटी का सपना जो प्रियंक साहब बताए हैं, बोले हैं, उसको हम सब मिलकर करेंगे ज़रूर इंशाल्लाह।
सी एम को विशेष अनुदान के बारे में हम अपनी ये देंगे, प्रस्ताव देंगे कि सी एम को ग्रीन सिटी के लिए विशेष।
ನಾನು ಮೇಯರ್ ಆದ ವರ್ಷ ರಾಜೀವ್ ಜಾನೆ ಅವರು ನಮ್ಮ ಹಿರಿಯರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಆಶೀರ್ವಾದದಿಂದ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ಕನೀಜ್ ಫಾತಿಮಾ ಮೇಡಮ್ ಅವರು ಮತ್ತು ಅಲ್ಲಮಪ್ರಭು ಪಾಟೀಲ್ ಅವರು, ಜಗದೇವ್ ಗುತ್ತೇದಾರ್ ಸರ್ ಅವರು, ತಿಪ್ಪಣ್ಣಪ್ಪ ಕಮಕನೂರ್ ಸರ್ ಅವರು, ಮಜರಣ್ಣ, ಚಂದ್ರಿಕಾ ಆಂಟಿ ಅವರು ಎಲ್ಲರದ್ದು ಆಶೀರ್ವಾದದಿಂದ ಇವತ್ತು ನಾನು ಚಾರ್ಜ್ ತಗೊಂಡಿದ್ದೇನೆ. ನಮ್ದು ಇಬ್ಬರದು ಮೇಯರ್ ಮತ್ತು ನಮ್ದು ಇಬ್ಬರು ಎಮ್ ಎಲ್ ಎ ಮತ್ತು ನಮ್ದು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸರ್ ಜೊತೆ ನಾನು ಕೈ ಜೋಡಿಸಿ ಒಳ್ಳೆ ರೀತಿಯಿಂದ ನನ್ನ ಕೆಲಸ ಮಾಡಿಕೊಡ್ತೀನಿ ಅಂತೇಳಿ ತಮ್ಮೆಲ್ಲರಲ್ಲಿ ಕೇಳುತ್ತೇನೆ. ಧನ್ಯವಾದ.
ಇವತ್ತಿನ ದಿನ ನಮ್ಮ ಎಮ್ ಎಲ್ ಎ ಸರ್ ಆದ ಅಲ್ಲಮ ಪ್ರಭು ಪಾಟೀಲ್ ಸರ್, ನಮ್ಮ M L A madam Kaneez Fatima madam, ಮತ್ತು ಜಗದೇವ್ ಗುತ್ತೇದಾರ್ ಸರ್, ಇವರೆಲ್ಲ ನೇತೃತ್ವದಲ್ಲಿ ನಾನು ಡೆಪ್ಯೂಟಿ ಮೇಯರ್ ಆಗಿ ಚಾರ್ಜ್ ತಗೋತಾ ಇದ್ದೀನಿ. ಅವರು ತಮ್ಮ ಅಮೂಲ್ಯವಾದ ಸಮಯ ನಮಗೆ ನೀಡಿದ್ದಕ್ಕೆ ತುಂಬ ಧನ್ಯವಾದ. ಮಾಧ್ಯಮ ಸೋದರರಿಗೆ ಧನ್ಯವಾದ. ನಮ್ಮ ಕೆ ಎಂ ಪಿ ಎಲ್ಲ ವರ್ಗದ ಸದಸ್ಯರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮದು ಕಲಬುರ್ಗಿ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಕಲಬುರ್ಗಿ ಮಹಾನಗರ ಪಾಲಿಕೆಯಿಂದ ಏನೇ ಒಂದು ಹೊಸ ಕೆಲಸ ಕೈಗೊಂಡ್ರೆ ತಾವು ಕೂಡ ಅದರಲ್ಲಿ ಸಹಕಾರ ನೀಡಬೇಕಂತ ಹೇಳ್ತೀನಿ. ಆವಾಗಲೇ ನಾವು ಈ ಕಲಬುರ್ಗಿಯನ್ನು ಸ್ವಚ್ಛ ಕಲಬುರ್ಗಿ, ಶಿಸ್ತ ಕಲಬುರ್ಗಿಯಾಗಿ ಮಾಡೋಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್, ಶಾಸಕಿ ಖನೀಜಾ ಫಾತಿಮಾ, ಎಂಎಲ್ಸಿ ಜಗದೇವ್ ಗುತ್ತೇದಾರ್, ಜಿಡಿಎ ಅಧ್ಯಕ್ಷ ಮಜಾರ್ ಅಲಂ ಖಾನ್ ಸೇರಿದಂತೆ ಅನೇಕ ಗಣ್ಯರು ಶುಭ ಕೋರಿದರು. ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ up to fifty percent discount. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.